ಹಾಗಾಗಿ ಯೋಗೀಶ್ ಅವರು ಈ ತರ ಮಾಡಬೇಕು ಸರ್ ಅಂತ ಹೇಳಿದಾಗ ನಮ್ಗೆ ನೆನಪು ಬಂದಿದ್ದೆ, ಎಷ್ಟು ಜನನಾದ್ರೂ ಇರ್ಲಿ ಏನಾದ್ರೂ ಇರ್ಲಿ, ನಮ್ ಶೇಖರ್ ಸುಬ್ಬಯ್ಯ ಸರ್ ಅವರು. ಯಾಕೆ ಅಂತಂದ್ರೆ ಅವರು ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಅವರು doctor M B B S ಪದವಿಯನ್ನು ಪಡೆದು ಆಸ್ಟ್ರೇಲಿಯಾದಂತಹ ರಾಜ್ಯಗಳಿಗೆ ಬೇಡಿಕೆಯ ವೈದ್ಯರಾಗಿ ಏನು ನಮ್ಮ ಸಮಾಜದ ಪಿಡುಗುಗಳ ಒಂದು ಜ್ವಲಂತ ಸಮಸ್ಯೆ ಮಕ್ಕಳಿಲ್ಲದೆ ಇದ್ದವ್ರಿಗೆ ಎಷ್ಟೋ ಜನ ಡೈವರ್ಸ್ ತಗೊಂಡ್ಬಿಟ್ಟಿರ್ತಾರೆ ಮಕ್ಕಳ ಇಲ್ಲ ಅನ್ನೋದು ಒಂದೇ ಕಾರಣಕ್ಕೆ ಎಷ್ಟೋ ಸಮಾಜಗಳು ಹಾಳಾಗ್ಬಿಟ್ಟಿದಾವೆ. ಅಂತ ಸಮಾಜದ ಬೆನ್ನೆಲುಬು ಕೆಲಸವನ್ನ ಮಾಡ್ತಿರ್ತಕ್ಕಂಥ ನನ್ನ ಸಮಾಜದ ಹೆಮ್ಮೆಯ ನಾಯಕರವರು ನಮ್ಮ ಶೇಖರ್ ಸುಬ್ಬಯ್ಯ ಅವರು. ಅವರು ಸಮಾಜದ ಕೆಲಸ ಅಲ್ಲ, ಅದು ಇಡೀ ದೇಶ ಸೇವೆ, ಜನಸೇವೆ. ಅಂಥವರು ನಮ್ಮಲ್ಲಿ ಮೊದಲು ಬೆಂಗಳೂರಿನಲ್ಲಿ ಜಯನಗರದಲ್ಲಿ ಅವರ ಪೆಟಾಟಿಕ್ ಅಂತಕ್ಕಂಥ ಒಂದು ದೊಡ್ಡ ಮಟ್ಟದ ಆ ಕ್ಲಿನಿಕ್ ಹೆಸರು ಮಾಡ್ತದೆ ಅಂತಂದ್ರೆ, ಇವತ್ತು ರಾಮನಗರದಲ್ಲಿ, ಮೈಸೂರಲ್ಲಿ, ತುಮಕೂರಲ್ಲಿ, ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಅವರ ಆ, ಅವಿಭಾಜ್ಯ ಸಂಸ್ಥೆಗಳು, ಅವರ ಸ್ನೇಹಿತರು, ಅವರ ಗ್ರೂಪ್ ಅಲ್ಲಿ ಮಾಡಿರ್ತಕ್ಕಂಥ ಆ ಒಂದು ಆ ಸಂಸ್ ಅವರ ವೈದ್ಯ ಸಂಸ್ಥೆಗಳು ನೋಡಿದಾಗ ನಮಗೆ ಇವರು ಯುವಕರಿಗೆ ಒಂದು ಪ್ರೇರಕ ಶಕ್ತಿಯಾಗಿ ನಮಗೆ ಕಾಣ್ತಾರೆ. ಪ್ರತಿ ಸಲನೂ ನಾವು ನಮ್ಗೆ ಮೈಸೂರು ಭಾಗದಲ್ಲಿ ಸರ್ ಇತ್ತೀಚೆಗೆ ಶೇಖರ್ ಸುಬ್ಬಯ್ಯ ಸರ್ ಅಂತಂದ್ರೆ ತುಂಬಾ ಪ್ರೀತಿ ಜನಗಳಿಗೆ. ಅವರು ಮಾತಾಡ್ಸ್ತಕ್ಕಂಥ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಒಲವು, ಇಂಥವ್ರನ್ನ ಕರೆದ್ರೆ ನಾಲ್ಕು ಜನ ಬರ್ಬೋದು. ಯಾಕೆ ಶೇಖರ್ ಸುಬ್ಬಯ್ಯ ಸರ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರೋರು. ಅವರಿಂದ ನಮ್ಗೆ ಅವ್ರು ಎಷ್ಟು ನಮ್ಮ ಪಕ್ಕ ಎಷ್ಟು ಫೋನ್ ಮಾಡಿದ್ರೆ ಬೆಳಗ್ಗೆಯಿಂದ ಅವ್ರಿಗೆ ತಲೆ ತಿಂದಾಕ್ಬಿಟ್ಟಿದೀವಿ ನಾವು, ಬಿಡ್ಬಿಲ್ಲ ಅವ್ರಿಗೆ. ಇರೋದೊಂದು ಭಾನುವಾರ, ಅದ್ರಲ್ಲೂ ಅವ್ರು ಬಿಡುವಿರಲ್ಲ, ನೀವು ಬರ್ಲೇಬೇಕು ಸರ್ ಅಂತ ಅವ್ರು ಬಹಳ ಕಷ್ಟದಿಂದ ಒಂದ್ ಸಂಘ ಆರ್ಗನೈಸ್ ಮಾಡಿ ಆರ್ಗನೈಸ್ ಮಾಡಿ ಅವ್ರನ್ನ ಒಪ್ಸಿ ಇಲ್ಲಿಗೆ ಬರ್ಲೇಬೇಕು ಸರ್, ಅದು ನಾವು ಇಂಥ ಡೇಟಲ್ಲೇ ಬರ್ಬೇಕು ಸರ್ ಅಂತ ಹೇಳೋದಿದೆಯಲ್ಲ. ಪಾಪ ಅವ್ರು ಗುರುವಾರ ಮಾಡ್ಕೊಳ್ಳಿ, ಅವ್ರು ಗುರುವಾರ ಯಾವಾಗ್ಲೂ ಮೈಸೂರು ಬರ್ತಾರೆ. ಇಲ್ಲ ಸರ್, ಇಲ್ಲ ಇಲ್ಲ, ಇಂಥ ಡೇಟ್ಗೆ ನೀವು ಬರ್ಬೇಕು ಸರ್. ನಮ್ಮ ನೋಡಿ ಎಲ್ಲ ದೊಡ್ಡ ದೊಡ್ಡವ್ರು ಬಂದಿದ್ದಾರೆ ಸರ್ ಇಲ್ಲಿ, ಎಲ್ಲ ದೊಡ್ಡ ದೊಡ್ಡ ಮಂಡ್ಯ, ಹಾಸನ, ಶಿವಮೊಗ್ಗದಿಂದ ಬಂದಿದ್ದಾರೆ ಸರ್, ಕೊಡಗಿನಿಂದ ಬಂದಿದ್ದಾರೆ ಸರ್ ಗಣೇಶ್ ಅಂತ, ಶಿವಮೊಗ್ಗದಿಂದ ಪದ್ಮನಾಭ ಅಂತ ಬಂದಿದ್ದಾರೆ ಸರ್, ಮಂಡ್ಯದಿಂದ ಬಂದಿದ್ದಾರೆ ಆ ನಮ್ಮ ಮಧು. ಹೀಗೆ ಕೊಡಗು, ಮಂಡ್ಯ, ಹಾಸನ, ನಗರ ಎಲ್ಲಾ ಜಿಲ್ಲೆಗಳಿಂದ ಇಲ್ಲಿಗೆ ನಿಮ್ಮ ನೋಡಕ್ ಬಂದಿದ್ದಾರೆ ಸರ್. ಇಂಥ ಒಂದು ಅವಕಾಶಗಳನ್ನ ಯಾಕೆ ಮಾಡ್ಕೊಂಡು ಎಲ್ರಿಗೂ ಶೇಖರ್ ಸುಬ್ಬಯ್ಯ ಸರ್ ಒಂದು ಕೆಲಸಗಳು ಗೊತ್ತಾಗ್ಬೇಕು.
ನಮ್ಮ ಸಮಾಜಕ್ಕೆ ಅಂತವರ ಸಹಾಯ ಆಗ್ಬೇಕು ಅಂತೇಳಿ ನಾವು ಮಾಡಿದ್ರೆ ಶೇಖರ್ ಸುಬ್ಬಯ್ಯ ಸರ್ ಕರೆದು ಮಾಡಿಸಿ ಅಂತೇಳಿ ನಾವು ಸಭೆಯಲ್ಲಿ ತೀರ್ಮಾನ ತಗೊಂಡು ಸರ್. ಹಂಗಾಗಿ ನಿಮ್ಮಂತಹ ನಾಯಕರ, ನಮ್ಮ ಸಮಾಜದಲ್ಲಿರುವ ಕಳಕಳಿಯ ಮನಸ್ಸುಳ್ಳವರು ಇಲ್ಲಿ ಉದ್ಘಾಟನೆ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಂಡ್ವಿ. ಅವಾಗ ಅವರು ಬಹಳ ಸಂತೋಷದಿಂದ ಒಪ್ಕೊಂಡ್ರು. ಅವ್ರ ಜನ ಅದು ಏನು ಲೆಕ್ಕ ಹಾಕ್ಲಿಲ್ಲ, ನನ್ನ ಸಮಾಜದವ್ರಿಗೆ ಯಾರಾದ್ರೂ ಕರೀತಾರೆ ಅಂತ ಅಂದಾಗ ಅದು ಗೌರವ ಕೊಟ್ಟು ಬಂದ್ರು. ಅದಕ್ಕೆ ತುಂಬಾ ಅಭಾರಿಯಾಗಿರ್ತೀವಿ ಸರ್ ನಾವು ನಿಮ್ಗೆ. ಮತ್ತು ನಾವು ಹಲವಾರು ಸಂಘಗಳನ್ನ ಮಾಡ್ಕೊಂಡಿದೀವಿ. ಕೆಲವು ಜನರಿಗೆ ನಮ್ಮ ಸಮಾಜದವರಿಗೆ ಒಳ್ಳೊಳಗನೆ ಕೆಲವು ದೊಡ್ಡ ದೊಡ್ಡ ಸಮಾಜಗಳು ನಿಷ್ಕ್ರಿಯ ಆಗಿದ್ದಾವೆ ಅನ್ನುವ ಒಂದು ಆತಂಕ ಕಾಡ್ತಾ ಇದೆ. ಅದಕ್ಕೋಸ್ಕರನ ನಾನು ಗುರುಮೂರ್ತಿ ಸರ್ ಇಲ್ಲೇ ಇದ್ದಾರೆ, ಕಿಶೋರ್ ಸರ್ ಇಲ್ಲೇ ಇದ್ದಾರೆ, ಜಗದೀಶ್ ಸರ್ ಇಲ್ಲೇ ಇದ್ದಾರೆ. ಕರ್ನಾಟಕ ರಾಜ್ಯ ಸಮಗ್ರ ಬಲಿಜ ವೇದಿಕೆ ಕಟ್ಟಿದ್ವಿ ದೊಡ್ಡದಾಗಿ. ಅದಕ್ಕೊಬ್ರು ಅಧ್ಯಕ್ಷನು ಮಾಡ್ದೋ, ಸತ್ತಂತೆಯರನ್ನು ಬೆಳೆದೆಚ್ಚರಿಸುವ ಕೆಲಸ ಮಾಡ್ತಾ ಇದ್ದೋ ನಾವು ಅದ್ರಲ್ಲಿ. ಅದು ಕೂಡ ಯಾಕೋ ಸತ್ತೇ ಹೋಯ್ತು. ಯಾಕೆ ಸತ್ತೋಯ್ತದೆ ಅಂದ್ರೆ ವಿಷಕಾರಿ ಪ್ರವಾಹಗಳು, ಗಾಳಿ, ವಿಷಜಂತುಗಳು ಸೇರ್ಕೊಂಡಾಗ ಅವಾಗ ಅವೇ ಸತ್ತೋಗ್ಬಿಡ್ತದೆ. ಅಂತ ವಾಸ್ತವ ಸ್ಥಿತಿ ನಮ್ಮ ಸಮಾಜಕ್ಕೆ ಆಗ್ತಾ ಇದೆ. ಒಗ್ಗಟ್ಟಾಗಲ್ಲ. ಯಾಕೆ ಒಗ್ಗಟ್ಟಾಗಲ್ಲ? ಜನ ದೊಡ್ಡವರು ಸಣ್ಣವ್ರನ್ನ ಗುರುತಿಸ್ತಾ ಇಲ್ಲ, ಸಣ್ಣವರು ಬರೀ ದೊಡ್ಡ ದೊಡ್ಡವ್ರನ್ನ ಯಾಕೆ ಕರ್ಕೊಂಡು ಮಾಡ್ಕೊಳ್ತಾವ್ರ ಇವರು ಅಂತ ಒಂದು ಯಾರಿಗೂ ಕಾಣದ ಒಳ ಬೆಂಕಿ ನಮ್ಮ ಸಮಾಜದಲ್ಲಿ ಉರಿತಾ ಇದೆ ಅಂತ ಹೇಳಿ ನಾನು ಅನ್ಕೋತೀನಿ ಸರ್. ಯಾರು ಅನ್ಕೊಂಡಿದಾರೋ ಏನೋ ನನಗೆ ಗೊತ್ತಿಲ್ಲ. ಇಂಥ ಒಂದು ಆ ಉರಿ ಈಗಲೇ ಆರೋಗ್ಬೇಕು. ಯಾಕಂದ್ರೆ ಸಮಾಜ ವಾಹಿನಿಗೆ ನಾವು ನಮ್ಮ ಮಕ್ಕಳನ್ನ ಕರೀತಾ ಇಲ್ಲ. ನಮ್ಮ ಮಕ್ಕಳುಗಳನ್ನ ಓದಿಸಿ ಒಳ್ಳೊಳ್ಳೆ ಇಂಜಿನಿಯರ್ಸು, ಡಾಕ್ಟರ್ಸು, ಗ್ರಾಜುಯೇಟ್ಸ್ ಮಾಡ್ತಾ ಇದೀವಿ ವಿನ ನನ್ನ ಸಮಾಜ ಹೀಗಿದೆ ಅಂತೇಳಿ ಯಾವ ಇದು ಯುವಕ ಸಂಘ, ಯುವ ವೇದಿಕೆ ನನ್ನ ಮಕ್ಕಳಿಗೆ ಅನ್ಯಾಯ ಆಯ್ತಾ ಇದೆ ಅಂತೇಳಿ ನಾವು ನಿಂತ್ಕೊಂಡು ಮಾಡ್ತಾ ಇದೀವಿ. ಎರಡು ಎ ವಂಚನೆಗಳಾದವನು ನಾನು ಒಬ್ಬ. ನನ್ನ ಗ್ರೂಪ್ ಮೂರು ಎ ಸೇರಿಸಿ ತುಂಬಾ ವಂಚನೆಗಳಾದವನು ನಾವು. ಅವಾಗ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ತೊಂಬತ್ತ ನಾಲ್ಕರಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ನಾವು ಮೂರು ಎಲ್ಲಿ ಹೋರಾಟ ಮಾಡ್ತೀವಿ ಅಂತಂದ್ರೆ ಆ ಮಧ್ಯಕಾಲ ನಾವು ಸಿಗಾಕೊಂಡವ್ರು. ಇವತ್ತು ಓದಕ್ಕೆ ಅವತ್ತಿನ ಸೀಟೇ ಸಿಗ್ತಿರ್ಲಿಲ್ಲ ಎಂ ಎಗೆ. ಸೆಕೆಂಡ್ ಲಿಸ್ಟ್ ಸಿಕ್ತು ಅವಾಗ ಅರವತ್ತ ಎಂಟು ಪರ್ಸೆಂಟ್ ತಗೊಂಡು ಅವಾಗ. ಇವತ್ತು ಐವತ್ತೈದು ಪರ್ಸೆಂಟ್ ತಗೊಂಡು ಸೀಟ್ ಸಿಕ್ಬಿಡ್ತದೆ. ಅಂತಹ ಇವತ್ತು ಉದ್ಯೋಗದಲ್ಲೂ ಅದೇ ರೀತಿ ವಂಚನೆಗೊಳಗಾಗ್ತವ್ರೆ. ಯಾಕೆ ಹೇಳಿ? ಪ್ರಬಲ ಶಕ್ತಿಗಳ ಜೊತೆ ನಮ್ಮ ಸಮಾಜ ಹೋರಾಟ ಮಾಡಕ್ ಆಗ್ತಾ ಇಲ್ಲ.
ಯಾಕೆ ಅಂತ ಕೇಳಿದ್ರೆ ಕೆಲವು ಕಡೆ ಜಾತಿಗಳು ಕೆಲಸ ಮಾಡ್ತವೆ. ವಿದ್ಯಾವಂತನಾಗಿ ಎಷ್ಟೇ ಬುದ್ಧಿವಂತನಾದ್ರೂ ಕೆಲವು ಸಂಸ್ಥೆ ಕೈ ಕೆಳಗಡೆ ನಾವು ಸಿಗಾಕೊಳ್ಬೇಕಾಗ್ತದೆ. ಅಲ್ಲಿ ನಮ್ಮಂತ ಸಣ್ಣ ಪುಟ್ಟ ಸಮಾಜಗಳು ಶೋಷಣೆಗೋ ಬೇರೆ ವ್ಯವಸ್ಥೆಗೆ ಒಳಗಾಗಿ ಎಷ್ಟೇ ಅವನು ಪ್ರತಿಭಾವಂತನಾದ್ರೂ ಕೂಡ ಸಮಾಜದಲ್ಲಿ ಉದ್ಯೋಗ ಕಳ್ಕೊಳ್ತಾನೆ. ಸಮಾಜದಲ್ಲಿ ಗೌರವಯುತವಾಗಿ ಬದುಕಬೇಕು. ಗೌರವಯುತವಾಗಿ ಬದುಕೋದಕ್ಕೆ ಕಷ್ಟ. ಅರ್ಶಿಣದ ವ್ಯಾಪಾರ ಇಲ್ಲ, ಎಲೆ ವ್ಯಾಪಾರ ಇಲ್ಲ. ನಮ್ಮ ಬಣಜಿಗರಿಗೆ ಮೂಲ ಕಸಬೆ ವ್ಯಾಪಾರ. ಮಲ್ಟಿಪ್ಲೆಕ್ಸ್ ಮಾಲ್ಗಳಂತ ದೊಡ್ಡ ದೊಡ್ಡ ಕಂಪನಿಗಳು ಕಾಲಿಡ್ಲಾಗಿ ಬೀದಿ ರಸ್ತೆ ಬದಿ ವ್ಯಾಪಾರಿಗಳ ಸ್ಥಿತಿ ಶೋಚನೀಯ. ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಬೇಕು, ಕಣ್ ತೆರೆಸ್ಬೇಕು ಅಂತಂದ್ರೆ ನಮಗೆ ಉದ್ಯೋಗಕ್ಕೆ ಎರಡು ಎ ಬೇಕು ಅನ್ನುವ ಒಂದು ನಿಟ್ಟನ್ನ ಇಟ್ಕೊಂಡು ಈ ಸಂಘದ ಸ್ಥಾಪನೆ ಮಾಡಿ ಅಂತ ಹೇಳಿ ನಾನು ಇಲ್ಲಿರ್ತಕ್ಕಂಥ ಕಾರ್ಯಕಾರಿ ಸಮಿತಿ ಏನಿದ್ದಾರೆ ಅವ್ರಿಗೆಲ್ಲ ನನ್ನ ಸಲಹೆ ಮತ್ತು ಸೂಚನೆಗಳನ್ನ ಕೊಟ್ಟೆ. ಶ್ರೀನಿವಾಸ್ ಅವರು ಅಧ್ಯಕ್ಷರಾಗಿ, ನಿರಂಜನ್ ಅವರು ರಾಜ್ಯ ಉಪಾಧ್ಯಕ್ಷರಾಗಿ, ಜೆ ಮಂಜುನಾಥ್ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ, ಮತ್ತೆ ಕಿರಣ್ ಕುಮಾರ್ ಅವರು ರಾಜ್ಯ ಕಾರ್ಯದರ್ಶಿಯಾಗಿ, ವಾಣಿಶ್ರೀ ಅವರು ಖಜಾಂಚಿಯಾಗಿ, ರೇಖಾ ಮೇಡಮ್ ಅವರು ರಾಜ್ಯ ಸಂಚಾಲಕರಾಗಿ, ಪ್ರಸನ್ನ ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ, ರವಿಕುಮಾರ್ ಅವರು ರಾಜ್ಯ ಸಂಚಾಲಕರಾಗಿ, ಭಾಗ್ಯಲಕ್ಷ್ಮಿ ಅವರು ರಾಜ್ಯ ಸಂಚಾಲಕರಾಗಿ, ಗೀತಾ ನಾಯ್ಡು ಅವರು ರಾಜ್ಯ ಸಂಚಾಲಕರಾಗಿ, ರಾಜ್ಯ ಕಾರ್ಯಕಾರಿ ಸಮಿತಿಯ ಜಿಲ್ಲಾಧ್ಯಕ್ಷರುಗಳಾಗಿ ಗೋಪಾಲಕೃಷ್ಣ ಚಾಮರಾಜನಗರ, ಶ್ರೀ ಗಣೇಶ್ ಅವರು ಇಲ್ಲೇ ಬಂದಿದ್ದಾರೆ, ಕೊಡಗು ಅವರು. ಕೊಂಡಪ್ಪ ಬರ್ಬೇಕಾಗಿತ್ತು, ಅನಿವಾರ್ಯ ಅವ್ರು ಯಾವ್ದೋ ಮದುವೆ ಸಂದರ್ಭ ಬರಕ್ಕಾಗ್ಲಿಲ್ಲ. ಮಂಜುನಾಥ್ ದೇವನಹಳ್ಳಿ ಬರ್ತಾ ಇದ್ದಾರೆ, ಅಂದವೇ ಬಂದಿರ್ಬೇಕು ಈಗಾಗ್ಲೇ. ಆ, ಮಾರುತಿ ಅವರು ತೆಲಂಗಾಣ ಮಾರುತಿ ಬೆಳಗಾಂನವರು, ಪದ್ಮನಾಭ ಶಿವಮೊಗ್ಗ ಅವರು ಇಲ್ಲೇ ಬಂದಿದ್ದಾರೆ, ಮಧು ಮಂಡ್ಯ ಅವ್ರು ಬಂದಿದ್ದಾರೆ, ಇಲ್ಲೇ ಇದ್ದಾರೆ. ಶ್ರೀನಿವಾಸ್ ಬಳ್ಳಾರಿ ಅವ್ರು ಬರಕ್ಕಾಗಲ್ಲ ಅಂತೇಳಿ ಏನೋ ವೈಯಕ್ತಿಕ ಕಾರಣ ಹೇಳಿದ್ರು, ಇನ್ನೊಂದು ಸಭೆಯಲ್ಲಿ ಸೇರ್ಕೊಳ್ತೀನಿ ಅಂತ ಹೇಳಿದ್ರು. ಆನಂದ್ ಅವರು ಚಿಕ್ಕಮಗಳೂರು, ಅವ್ರದ್ದು ಮದುವೆ ಇದೆ, ಅದೇ ಮದುವೆಗೆ ನಾಳೆ ಕೂಡ ನಾನು ಅಟೆಂಡ್ ಆಗ್ತಾ ಇದ್ದೀನಿ. ನಾರಾಯಣ ಸ್ವಾಮಿ ಹಾಸನ ಅವ್ರಿಗೆ ಆರೋಗ್ಯ ಸರಿ ಇಲ್ಲ. ಇಷ್ಟು ಜನ. ಮತ್ತೆ ಎಸ್ ರಮೇಶ್ ಅವರು ರಾಜ್ಯ ಹಿಂದುಳಿದ ಕಾಂಗ್ರೆಸ್ ಅಧ್ಯಕ್ಷರು, ಅವ್ರನ್ನಲ್ಲಿ ಕಾರ್ಯಾಧ್ಯಕ್ಷರಾಗಿ ನೇಮಕ ಮಾಡ್ಕೊಂಡಿದೀವಿ, ಅವರು ಬಂದಿದ್ದಾರೆ. ನಿಮ್ಗೆ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ ಎಸ್ ರಮೇಶ್ ಅವರು ಅವ್ರಿಗೆ. ಅವರು ಕರ್ನಾಟಕ ಸಮಗ್ರ ಬಲಿಜ ವೇದಿಕೆ ಕಾರ್ಯದರ್ಶಿಯಾಗಿದ್ರು. ರಾಘವೇಂದ್ರ ಅವರು ಬಂದಿದ್ದಾರೆ, ನಮ್ಮ ಡೆಪ್ಟಿ ತಹಸೀಲ್ದಾರ್ ಅವರು, ಮಂಡ್ಯದವರು, ಒಳ್ಳೆ ಯುವಕರು, ಮತ್ತೆ ಉಪ ತಹಸೀಲ್ದಾರ್ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಗೆಲ್ಲ ಹೆಮ್ಮೆ ವಿಷಯ. ಸರ್ ಮುಂದಕ್ಕೆ ಬನ್ನಿ ಸರ್, ಬನ್ನಿ ಸರ್ ರಾಘವೇಂದ್ರ ಸರ್.
ರಾಜ್ಯ ನೌಕರರ ವೇದಿಕೆಯ ಖಜಾಂಚಿಗಳು ಆಗಿದ್ರು ಅವರು. ಹಾಗಾಗಿ ಅವರ ಒಂದು ಮತ್ತೆ ಒ- ಯುವಕರಲ್ಲಿ ಒಳ್ಳೆ ಚಿಲುಮೆ ಹುಟ್ಟಿಸಿದ್ರೆ ಅವರು ಮತ್ತು ನಮ್ಮ ಕಿಶೋರ್ ಅವರು, ನಮ್ಮ ಗೋಪಾಲಕೃಷ್ಣ ಅವರು, ಇವರೆಲ್ಲ. ಹಾಗಾಗಿ ನಾನು ಈ ಸಂಘದ ಪ್ರಾಸ್ತಾವಿಕ ನುಡಿಯ ಮೂಲ ಉದ್ದೇಶ ಯಾಕೆ ಅಂತಂದ್ರೆ, ನನ್ನನ್ನ ಅವರು ಈ ತರ ನಮ್ನೆಲ್ಲೂ ಸೇರ್ಸ್ಕೊಳ್ಬೇಡಿ, ನಿಮ್ ಜೊತೆ ನಾವ್ ಇರ್ತೀವಿ ಅಂತ ಹೇಳಿದ್ವಿ. ನಾನು ಅವ್ರ ಜೊತೆ ಸೇರ್ಕೊಂಡಿರೋದ್ರಿಂದ.